Hey guys, good morning and welcome back to Deepak Jadhav Vlogs. ಈಗ ಮಾರ್ನಿಂಗ್ ಆಗಿತ್ರಿ, ನೈನ್ ಓ ಕ್ಲಾಕ್. ಫುಲ್ ಬಿಸಿಲು ಬರೈತ್ರಿ, ಮಾರಿ ನೋಡ್ಬೋದ್ರಿ, ಚಂದ ಬಿಸಿಲು ಬಿಡ ಐತಿ, ಸನ್ ಟಚ್ ಕಿಸ್ ಮಾಡೈತ್ರಿ. ಆಮೇಲೆ ನನ್ನ ದೋಸ್ತ್ ಇಸ್ಮಾಯಿಲ್ ನಾಯಕ್ ಕಡೆ ಊರಿಗೆ ಹೋಗಿದ್ದ, ಅವ್ನು ವಾಪಸ್ ಬಂದಾರಿ. ಹಂಟೆಡ್ ನೋಡ್ಬೋದ್ರಿ, ಶೂಸ್ ಅದು ಹಾಕೊಳತ ಹಂಗ ನಂದು ಜರ ಶೂಸ್ ಕ್ಲೀನ್ ಮಾಡಿದ. ಇಂಥ ಫ್ರೆಂಡ್ ಎಲ್ಲರಿಗೂ ಸಿಗಲಿಲ್ಲ ಅಂತ ನಾ ದೇವ್ರ ಕಡೆ ಬೇಡ್ಕೋತೇನೆ ಗಾಯ್ಸ್. ಇಂಥ ಫ್ರೆಂಡ್ ಇರೋ ಕಾರಣ ನಾನು ಈ ಎತ್ತರಕ್ಕೆ ಬೆಳೆಯೋಕ್ಕೆ ಕಾರಣ ಆಗಿದ್ದವನು ಇವನೊಬ್ಬನೇ.
ನೀನೇ ಕ್ಲೀನ್ ಮಾಡ್ಕೊಂಡು
ನೋಡ್ಬೋದು ಗೈಸ್, ಈಗ ಎಷ್ಟು ಚಂದ ಅವನು ಬಿ ಶೂಸ್ ಅದು ಕಟ್ಕೊಳಕತ್ತ. ದೋಸ್ತ, ಹಿಡಿದು ಚಲಿ ಹೋಗಿದ್ದಿ? ಹಾ, ಯಾಕ ಹೆಂಡತಿ ಬಡತಾಳ ಅದಕ್ಕ?
ಊರಿಗೆ ಹೋಗಿನಿ.
ಹಾ, ಹೇಳ ಏನೈತೆ? ಹಾ, ಸೊ ಗೈಸ್, ಏನಾಗಿತ್ತಂದ್ರ ಇವ್ರು ಇಸ್ಮಾಯಿಲ್ ಹೆಂಡತಿ ಸ್ವಲ್ಪ ಜಾಸ್ತಿ ಅವಂಗ ಕಾಟ ಕೊಡುವ ಕಾರಣ ಅವ್ನು ಸ್ವಲ್ಪ ಊರಿಗೆ ಹೋಗಿದ್ದ ಮಮ್ಮಿ ತರ.
ಇಲ್ಲ.
ಇಲ್ಲ ಇಲ್ಲ, sorry sorry sorry, okay okay guys. ಬನ್ನಿ ಗೈಸ್, ಈಗ ಹೋಗೋಣಂತ ಆಫೀಸ್ಗೆ. ನಾನು ರೆಡಿ ಆಗಿದ್ದೀನಿ. So let's go and meet in our office. ನಮ್ಮ ಕ್ಲೈಂಟ್ ಬರಕತ್ತ, ನಾನು ಫಾರ್ಮಲ್ ಡ್ರೆಸ್ ಆಗಿದ್ರು. ಜಲ್ದಿ ತೋರ್ಸ ಹೋಗೋ. ಮಸ್ತ್ ಕಾಣತ್ತೆ ಯಾಕೆ ನಾ ಭಾಳ ಮಸ್ತ್. Let's go guys. ಈಗ ಫೈನಲಿ ರೆಡಿ ಆಗಿದ್ದೇನ್ರಿ, ನೋಡ್ಬೋದ್ರಿ, ಮಸ್ತ್ ಬಗ್ಗೆ ರೆಡಿ ಆಗಿದ್ದೇನು. ಹೋಗೋಣಂತ ಆಫೀಸ್ಗೆ. ನೋಡೋಣ ಇವತ್ತಿನ ಡೇದಾಗ ಏನೇನಾಗ್ತೈತಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಗ್ತೈತ್ರಿ. ಹಂಗ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡ್ಕೋತೀರಿ. Let's go to the office guys. ಇಷ್ಟು ದಿನ ಇಸ್ಮಾಯಿಲ್ ಊರಿಗೆ ಹೋಗಿದಂತ ಒಂದು ಬೈಕ್ ತೊಗೊಂಡು ಹೋಗ್ತೀನಿ ರೀ. ಈಗ ಆ ಬೈಕ್ ನನ್ನ ಕಡೆ ಇರಂಗಿಲ್ಲ, ಈಗ ಇಸ್ಮಾಯಿಲ್ ತೊಗೊಂಡು ಹೋಗ್ತಾ ಆತ. ಭಾಳ ಬಾದಾಗಿದೆ ರೀ. ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕಿದ್ದೆ ಅನ್ನೋ ಗಾಡಿ ನೋಡಿಸಿಲ್ಲ. ಸೊ ಭಾಳ ಫೀಲ್ ಆಗತೈತ್ರಿ ನಂಗೆ. ಅವ್ನ ಗಾಡಿದಾಗ ಪೆಟ್ರೋಲ್ ಇವತ್ತು ರಾತ್ರಿ ತಕ್ಕೋತೇನೆ ಬಂದ್ ಕೂಡ್ಲೆ.
Why? Why? I don't understand.
ಸ್ಕೀಮಾ नहीं छोड़ूंगा तुझे. ಇಸ್ಮಾಯಿಲ್, ನನ್ನ ಗಾಡಿ ಜರ ವರ್ಷ ಹೋಯ್ ಮೇರಾಗ ಜರ ಗಾಡಿ ಪೋಚ್ತು. ಐದು ರೂಪಾಯಿ ಕೊಡ್ತಾನೆ.
ಇಲ್ಲ,
ಹತ್ತು ರೂಪಾಯಿ ವರ್ಷಕ್ಕೋ
ಅದು ಕೊಡ್ತೀನಿ, ನೀನು ಉಳಿಸ್ಕೊ.
ಹತ್ತು ರೂಪಾಯಿ ಕೊಡ್ತೇನೆ ವರ್ಷ. ವರ್ಷ ಏನಿಲ್ಲ, ವರ್ಷಂಗಿಲ್ಲ. ಓಕೆ ಗಾಯ್ಸ್, ಫೈನಲಿ ರೀಚ್ ಆಗಿದೆ ರೀ ಆಫೀಸ್ಗೆ. ಒಂಬತ್ತುವರೆ ಬರೋ ಇತ್ತು ಬರೀ ಹತ್ತುವರೆಗೆ ಬಂದೆ. ಟೆನ್ ತರ್ಟಿ, ಆಲ್ಮೋಸ್ಟ್ ಟೆನ್ ತರ್ಟಿಗೆ ಹಾಕ್ಬಿಟ್ಟು ತ್ರೀ ಬಂದೇನೆ ಆಫೀಸ್ಗೆ. ಏನು ಕೇಳ್ತೀರಿ ಟ್ರಾಫಿಕ. ಆಮೇಲೆ ಮುಂಜಾನೆ ರೂಮ್ದಾಗ ನೀರು ಒಂದು ಬರಲಾಗಿತ್ತು. ಮತ್ತು ಇವತ್ತೇನು ನೋಡಿ ಅಂದ್ರೆ ಮೂವತ್ತು ಸಾವಿರ ಸಂಬಳ ಕೊಡ್ತಾರೆ ಆಟೋ ಡ್ರೈವರ್ಗೆ ಬೆಂಗಳೂರ್ದಾಗ. ಗೈಸ್ ನೋಡ್ಬೋದ್ರಿ, ನಮ್ಮ ಆಫೀಸ್ದಾಗ ಎಷ್ಟು ರಿಚ್ ಮಂದಿ ಇರ್ತಾರ್ರಿ. ಟಾಮಿ ಟಾಮಿ ಕಂಪ್ನಿದು ವಾಚ್ ಹಾಕೊಂಡ್ ಬರ್ತಾರೆ, ಹದಿನೈದು ಸಾವಿರ ರೂಪಾಯಿದು ವಾಚ್. ಖತರ್ನಾಕ್ ಮಂದಿ ಇದಾರ್ರಿ. ಗೈಸ್, ಈಗ ನಾ ಬಂದು ನಿಂತಿದ್ದೇನೆ ರೀ ಬೆಳಂದೂರ್ದಾಗ. ಇಸ್ಮಾಯಿಲ್ ನಾ ಬರಾತ ಒಂದು ಆಫೀಸಿಂದ ಅವನ ಜೊತೆ ಹೋಗ್ಬೇಕಂತ ಈಗ ಬೆಳಂದೂರ್ದಾಗ ನಿಂತೇನು, ಕರೆ ಇನ್ನ ಬಂದಿಲ್ಲ. ಆರು ಗಂಟೆ ಬಿಡ್ತೇನಂತ, ಇನ್ನ ಬಂದಿಲ್ಲ. ನೋಡ್ಬೇಕು ಯಾವಾಗ ಬರ್ತಾನ. ಬರ್ತಾರ ಬಾರೋ ದೋಸ್ತ.
ಇವತ್ತಿನ ಆಫೀಸ್ದಾಗ ವ್ಲಾಗ್ ಅದು ಮಾಡೋಕ್ಕಾಗಿಲ್ಲ ನಂಗೆ, ಆದ್ರೆ ನಮ್ಮ ಕ್ಲೈಂಟ್ ಬಂದಿದ್ರು. ರೀ ಗಾಯ್ಸ್, ನಾ ಈಗ ನಿಂತಿದ್ದೇನೆ ರೀ ಬೀಳಂದೂರ್ದಾಗ. ನೋಡ್ಬೋದ್ರಿ ಫ್ಲೈಓವರ್ ತೆಳಗ ಎಷ್ಟು ಜನ ಓಡಾಡಕತ್ತಾರೆ, ಟ್ರಾಫಿಕ್ ಎಷ್ಟಾಗೈತಿ. ಈಗ ಯಾವಾಗ ಬರ ಆಮೇಲೆ ಅಂತ ಟ್ರಾಫಿಕ್ದಾಗ ನೋಡ್ಬೇಕ್ರಿ. ಸಾಕಾಗೈತಿ ನಂಗಂತೂ ನಿಂತು ನಿಂತ. ಆಮೇಲೆ ಏನು ಕೆಲಸ ಮಾಡ್ತಾರೆ I T ಮಂದಿ. ಈಗ ಬಂದ ನೋಡ್ರಿ, ಅದು ಆರು ಗಂಟೆದಿಂದ ವೇಟ್ ಮಾಡತ್ತೇನೆ, ಆರೂವರೆ ಐತಿ, ಈಗ ಬಂದ್ ನಿಂತಿದ್ದ ಮಗ. ಎಷ್ಟೊತ್ತು ನಿಲ್ಲೋದೇ ನಿನ್ ಸಂಬಂಧ ಇದ ಹೇಳ ಬರಂಗಿಲ್ಲ. ಎಷ್ಟಾಗ ಟೈಮ್ ಐತ?
ಯಾವಾಗ ಬೇಕಾದ್ರೆ ವ್ಲಾಗ್ ಮಾಡ್ತಿರ್ಬೇಕು.
ಏ ಇಟ್ಟಾಗ ಟೈಮ್ ಐತೆ ಹೇಳಕ್ ಬೈಲ. ಟೈಮ್ ಇಷ್ಟಾಗ ಐತ? ಟೈಮ್ ಇಟ್ಟಾಗ ಐತ?
ನಮ್ಮ ಮ್ಯಾನೇಜ್ ಬಿಟ್ಟು ಮ್ಯಾನೇಜರ್ ಬಿಟ್ಟಿಲ್ಲ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಮ್ಯಾನೇಜರ್ ಬಿಟ್ಟಿಲ್ಲ ಅಂತ ಹೇಳ್ಕೊತ ಕೂತಾರೆ. ಆರು ಗಂಟೆಗೆ ಬಂದಿತ್ತಾನ, ಆರೂವರೆ ಆಯ್ತು, ಇನ್ನೂ ಬರ್ಲಾಗಿದೆ. ಈಗ ತಲೆ ಕೆಟ್ಟಿದ್ದೆ, ಅದಕ್ಕೆ ಈಗ ಹಾಫ್ ಚಾ ಕುಡಿತೇವ್ರಿ. ಹೋಗ್ಪಾ ಇಸ್ಮಾಯಿಲ್, ಇಸ್ಮಾಯಿಲ್ ನಾಯಿ ಕೊಡಿ, ಸಿಗಬೇಡ ಒಟ್ಟ ಒಟ್ಟ ಸಿಗಬೇಡ ಲೈಫ್ದಾಗ. ನಿನ್ನ ದೋ ನಿನ್ನಂತ ದೋಸ್ತಿರೋ ಕಾರಣ ನಾ ಇಲ್ಲಿ ಅರ್ಧ ತಾಸು ವೇಟ್ ಮಾಡಿದ್ದೇನೆ. ಬಾಯ್ ಬಾಯ್ ಗೈಸ್. ನಾವು ಈಗ ವಡಾಪಾವ್ ತಿನ್ನಾಕ ನಿಂತಿದ್ದೀರಿ ಹೋಗ್ತಾ. ಈಗ ಟೈಮ್ ಆಗೈತಿ ಏಳು ಗಂಟೆ, ಹಸುವಾಗಿತ್ತ, ಅದಕ್ಕೆ ವಡಾಪಾವ್ ತಿನ್ನ ನಿಂತೆವು. ನೋಡ್ರಿ, ನಾ ತಗೊಂಡು ವಡಾಪಾವ್ ಇಸ್ಮಾಯಿಲ್ ನಾವೊಂದ. ಬೈ, ಹೆಂಗಿದೆ ವಡಾಪಾವ್? ಒಂದ್ ವಡಾಪಾವ್ ಎಷ್ಟು ಹೇಳ್ರಿ? ನಲ್ವತ್ತೈದು. ಫೈನಲಿ ಬಂದಿದ್ದೇವ್ರಿ ಈಗ ರೂಮ್ ಕಡೆ. ಈಗ ಬೈಕ್ ಅದು ಪಾರ್ಕ್ ಮಾಡಕತ್ತೇವು. ಮಬ್ ಇಸ್ಮಾಯಿಲ, ಲೌಕರ್ ಲೌಕರ್ ನಡೀಪ, ಎಟ್ಟದು ಟೈಮ್? ಫುಲ್ ಇಂಜಿನ್ ಗರಂ ಅದು ಆಗೈತಿ. ಈಗ ಬಂದೇವು ನಾವು, ಟೈಮ್ ಆಗೈತಿ ಸೆವೆನ್ ಥರ್ಟಿ ಆಲ್ಮೋಸ್ಟ್ ಗೈಸ್. ಇಷ್ಟೆಲ್ಲ ಲೇಟ್ ಆಗೈತಿ ಈಗ ಬರಾಕ. ಬನ್ನಿ ಗೈಸ್, ಈಗ ಮೇಲೆ ಹೋಗೋಣ ಅಂತ. ಸ್ವಲ್ಪ ಫ್ರೆಶ್ ಅಪ್ ಆಗ್ತದೇನ್ರಿ, ಭಾಳ ತ್ರಾಸ ಐತ್ರಿ ಇವತ್ತು ಬರಾಕಂತ. ಗೈಸ್, ಏನಾಯ್ತಂದ್ರ ಮಾರ್ನಿಂಗ್ ಸ್ವಲ್ಪ ರೂಮ್ದಾಗ ವಾಟರ್ ಬರಾತಿರ್ಲಿಲ್ರಿ. ಸೊ ಅದಕ್ಕೆ ಅದೊಂದು ಟೈಮ್ ಇತ್ತು, ನೈನ್ ತರ್ಟಿಗೆ ಅಂದ್ರೆ ಆಫೀಸ್ದಾಗ ಇರುತ್ತೆ ಹೇಳಿದ್ರು. ಸೊ ಅದು ಆಗಿಲ್ಲ. ಏನು ಮಾಡ್ತೀರಿ, ಫಿಲ್ಟರ್ ನೀರು ತಗೊಂಡು ಫ್ರೆಶ್ ಅಪ್ ಆಗಿ ಹೋಗಿ ಹೋಗಿದ್ದೇನ್ರಿ ಇವತ್ತ. ಅಷ್ಟು ಕೆಟ್ಟ ಪರಿಸ್ಥಿತಿ ಆಗಿತ್ತು. ಆ್ಯಂಡ್ ಮತ್ತೊಂದೇನಂದ್ರ ಹೋಗಿ ಆಫೀಸ್ದಾಗ ವ್ಲಾಗ್ ಮಾಡ್ಬೇಕಂದ್ರೆ ಆಗಿಲ್ಲ, ಯಾಕಂದ್ರ ಕ್ಲೈಂಟ್ ಬಂದಿರಿ ಮತ್ತು ಭಾಳ ಜನ ಬಂದಿರು, ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಿಲ್ಲ. That's it guys. ಈಗ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗ್ತೀನಿ, ಆಮೇಲೆ ನೋಡೋಣ ಏನಾಗ್ತೈತಿ. Finally Mohammed Naikodi is also back guys, back guys, back guys, back guys. ಈ ರೀತಿ ಪಟ್ಟ ಫ್ರೆಶ್ ಅಪ್ ಆಗೋನು ದೋಸ್ತ, ಸಾಕಾಯ್ತ. ಇಂಥ ಲೈಫ್ ಯಾರಿಗೆ ಬೇಕು ಬಾಬಾ. ಇವತ್ತ ಒಂದು ಪೋಸ್ಟರ್ ನೋಡಿ ಮೇಲೆ ಹೋಗುವಾಗ ರಿಕ್ಷಾ ಮೇಲೆ ಏನು ಬರೀತಳು, ಮೂವತ್ತು ಸಾವಿರ ಸಂಬಳ ತಿಂಗಳಿಗೆ ಅಂತ ಆಟೋ ಡ್ರೈವರ್ಗೆ.
ಏನಂತ? ಹ್ಮ್
ಮತ್ ನಮ್ಮದೇನು ಅಟರ ತಿಂಗಳು ಹೋದ್ರೆ ಬೆಟ್ಟ ಬರಂಗಿಲ್ಲ.
ಹಾ, ಏನು ಮಾಡೋದ? ಡ್ರೈವರ್ ಆಗುನು.
ಸುಮ್ಮ ಕಲ್ತೇವು, ಸುಮ್ಮ ಇಂಜಿನಿಯರ್.
ಸೊ ಗೈಸ್, ಹಂಗ ಅನ್ಸೈತ್ರಿ, ಸುಮ್ಮನೆ ಕಲ್ತಿದ್ದೆವು, ಎಲ್ಲ ವೇಸ್ಟ್ ಆಗೈತಿ ಲೈಫ್ ಎಲ್ಲ. ಇಷ್ಟೆಲ್ಲ ಡಿಗ್ರಿ ಮಾಡಿ ಇಟ್ಟೆಲ್ಲ ದುಡ್ದ, ನಾಲ್ಕು ಮಂದಿ ಕಡೆ ಬೈಸ್ಕೊಂಡ ಇಟ್ಟೆಲ್ಲ ಮಾಡಿದವಲ್ಲ, ಎಲ್ಲ ವೇಸ್ಟ್ ಆಗೈತಿ ನಮ್ಮ ಲೈಫ್. ಹೇ ಗೈಸ್, ಫೈನಲಿ ಈಗ ಜಳಕಾದು ಮಾಡಿ ಆಗೈತ್ರಿ.
ಬೀಚ
ಮಸ್ತ್ ಬಗ್ಗೆ ಬಂದ ಕೂಡಲೇ ಪಲ್ಲ ಜಳಕ ಮಾಡೀನ್ರಿ. ಮಾರ್ನಿಂಗ್ ಯಾಕೆ ಜಳಕ ಮಾಡಿನಂದ್ರ, ವಿಷಯ ಏನಾಗಿತ್ತಪ್ಪ ಅಂದ್ರ, ಅದು ಸ್ವಲ್ಪ ನೀರು ಬರೋದ ಬಂದಾಗಿತ್ರಿ. ಆಮೇಲೆ ಟ್ಯಾಂಕರ್ ಒಂದು ಅರ್ಧ ತಾಸು ಏ ಬಂದ್ ಆಗೈತಿ ನೋಡಿ ನೀರು ಬರೋದ.
ಆಗಿತ್ಲ.
ಆಗಿತ್ಲ. ಎಷ್ಟು ಅಂದ್ರ ಅವ್ರ ಎಂಟು ಗಂಟೆದಿಂದ ವೇಟ್ ಮಾಡೀನ್ರಿ. ಹಾಂ, ಒಟ್ಟ ಬರಲಿಲ್ಲ.
ಏಳು ಗಂಟೆಯಿಂದ.
ಸಾರಿ, ಏಳು ಗಂಟೆಲ್ಲ. मैथ्स प्रॉब्लम है गाइस, तो सेवन बजे से वेट करा है मैं और ये बेवकूफ़ ಬರಾತಿದ್ದ ಮೆಟ್ರೋದಿಂದ, ನಳ್ಳೂರು ಹಳ್ಳಿಯಿಂದ ಬರಾಕತ್ತಿದ್ರಿ. ಆಮೇಲೆ ಇವಂಗೆ ಫೋನ್ ಮಾಡಿ ಹೇಳಿನ್ರಿ, ದೋಸ್ತ್ ನೀ ಏನು ಮಾಡೋೈತೆ ಒನ್ ನಂಬರ್ ಟೂ ನಂಬರ್ ಅಲ್ಲಿ ಮೆಟ್ರೋದಾಗ ಮಾಡಿ ಬಾ ಅಂತ, ಯಾಕಂದ್ರೆ ಇಲ್ಲಿ ನೀರಿಲ್ಲ ಆಗೈತ್ರಿ.
ತೂ ಬಡ ಬೇವ.
<laughs> ಸಿಂಪಲ್.
ನೀ ಏನ್ ಮಾಡಿದಿ?
ನಾ ಹೇಳ್ತೇನ್ರಲ್ಲ, ನಾ ಏನು ಮಾಡಿನಂತ. ನಾ ಏನು ಮಾಡಿನಂದ್ರ, ಫಿಲ್ಟರ್ ಐತ್ರಿ ನಮ್ದ್ರೊಳಗೆ. ಆ ಫಿಲ್ಟರ್ದು ನೀರೆಲ್ಲ ಗೊಳೆ ಮಾಡಿ ನೋಡಿ ಬಕೆಟ್ದಾಗ ತಗೋ ಅಂತ ಸರಳ ಹೋಗ್ಬಿಟ್ಟಿನ್ರಿ. ಎಲ್ಲತ್ತ ನಿಮಗೆ ಗೊತ್ತೈತ್ರಿ,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಕಮೆಂಟ್ ಮಾಡಿ ನೀವು ಹೇಳ್ಬೋದ್ರಿ ಬೇಕಾದ್ರೆ ಹಿಂದ್ರಿ. ಸೊ ಇಷ್ಟೇ ಗೈಸ್, ಮುಂಜಾನೆಯಿಂದ ನೀರಾಗಿತ್ತು, ಅದಕ್ಕೆ ಸಲ ಆಫೀಸ್ ಲೇಟ್ ಆಯಿತು. ಆಮೇಲೆ ಈಗ ಸಂಜೆಗೆ ಬಂದ ಮಸ್ತ್ ಬಗ್ಗೆ ಜಳಕಾದ ಮಾಡಿದೇನ್ರಿ, ಮಸ್ತ್ ಇರೋದ್ಲಿಕ್ಕೆ ಕಾಣ್ತಿರ್ಬೇಕೀಗ. ಆ್ಯಂಡ್ ಈಗೇನಿಲ್ಲ, ಟೈಮ್ ಆಗಿತ್ತು ರೀ ಅಷ್ಟೊಂದು ನೈನ್ ಟ್ವೆಂಟಿ ಟ್ವೆಂಟಿ ಟೈಮ್ ಆಗಿತ್ತು ಈಗ. ಈಗ ನಾವು ಹೊಂಟಿದೆ ಊಟಕ್ಕೆ. ಊಟಕ್ಕೆ ಎಲ್ಲಿ ಹೋಗೋಣ ದೋಸ್ತ್?
ಬಸವೇಶ್ವರ ಖಾನಾವಳಿ.
ಈಗ ನಾವು ಬಸವೇಶ್ವರ ಖಾನಾವಳಿಗೆ ಊಟಕ್ಕೆ ಹೊಂಟಿದ್ದೇವೆ. ಊಟ ಮಾಡೋಣಂತ ಹೋಗಿ ಬರ್ತೀವ್ರಿ.
ಹೊಂಟಿದ್ದೇವೆ. ಬೆಂಗಳೂರು ಅದು ಕದ ಎಲ್ಲ ಮಿಕ್ಸ್ ಮಾಡ್ತೇವೆ ಮತ್ತೆ.
ಹಾ, ಇದೊಂದು ನೋಡ್ರಿಪ್ಪ, ಬೆಂಗಳೂರು ಬಂದ ಕೂಡಲೇ ನಾ ಬೆಂಗಳೂರು ಭಾಷೆ ಮಾತಾಡ್ಬೇಕಂತ ನನ್ನ ಬಾಯಾಗ ಬಂದು ಬರ್ತಿದ್ರಿ. ಇಲ್ಲಾಂದ್ರೆ ನಮ್ಮ ಊರ್ ಕಡೆ ಯಾ ಇಲ್ಲ, ಸಾರಿ ಗೈಸ್, ನಮ್ಮ ಊರ್ ಕಡೆಯಿಂದ ಬರ್ತೈತ್ರಿ ಈ ಭಾಷಾ.
ಇಲ್ಲ ಇಲ್ಲ.
ಹಂಗ್ರಿ ಹಿಂಗ್ರಿ, ಸ್ವಲ್ಪ ಹಿಂಗ್ಯಾಕೋ ಹಂಗ್ಯಾಕೋ ಅಂತ. ಇಲ್ಲಿ ಬಂದ ಕೂಡಲೇ ಹಂಗೆ ಯಾಕೆ ಹಿಂಗೆ ಯಾಕೆ ಅಂತ ಅಂತೇನು. ಈಗ ಗೈಸ್ ಇಷ್ಟೇ. ಈಗ ನಡ್ರಿ ಪಟ್ ಪಟ್ಟ ಹೋಗಿ ಊಟ ಅದು ಮಾಡಿ ಬರೋಣಂತ ಮಸ್ತವಾಗಿ. Let's go. ನಾವೀಗ ಹೊರಗೆ ಬಂದಿರೋ ಊಟ ಮಾಡಕ. ಆಮೇಲೆ ಇಲ್ಲಿ ನೋಡ್ ಈಗ ನೋಡ್ಬೋದ್ರಿ, ಇಲ್ಲಿ ಬರ್ದಾರ ಟೂ let house ಅಂತ. One B H K fully furnished twenty thousand five hundred and two B H K fully furnish thirty five thousand. And ಇಟ್ಟೆಲ್ಲ ಸರ್ವಿಸ್ ಕೊಡತ್ತಾರತ್ತ ನೋಡು. ಈಗ ಇಸ್ಮಾಯಿಲ್ ಇದ್ದವ ಕೇಳಾಕತ್ತಾರಿ, ನೋಡುನ ಎಷ್ಟು ಹೇಳ್ತಾರದ. ಲೊಕೇಶನ್ ಎಲ್ಲಿ ಗೊತ್ತಿಲ್ರಿ ಗೈಸ್, ಖರೆ ಹೋಗಿ ನೋಡಿ ಬರ್ತೇವೆ. Let's go. Hello guys, ನಾವೀಗ ಬಂದೇವ್ರಿ ಪಡ್ಡ ತಿನ್ನಾಕ. ನೋಡ್ಬೋದ್ರಿ, ಪಡ್ಡ ತಗೊಂಡೆವು, ಸ್ವಲ್ಪ ಹುಳಿ ಐತಿ. ನಾ ಮತ್ತೆ ಇಸ್ಮಾಯಿಲ್ ಈಗ ಪಡ್ಡ ತಿನ್ನತ್ತೇವು. ಫಸ್ಟ್ ನಮ್ಮದು ಫುಡ್ ಪಡ್.
ಫಡ್ ಫಡ್
ಏನ್ ತಿನ್ನತಿ?
ಪಡ್ ಪಡ್ ಕೊಡುದು.
ಪಡ ಪಡ ಕೊಡಂಗಿಲ್ರಿ, ಪಡ್ಡ ಫುಡ್ ತಿನ್ನತ್ತಾರೆ. ಸ್ವಲ್ಪ ಹುಳಿ. ಗೈಸ್, ನಾವೀಗ ತಿನ್ನಕ್ ಬಂದೇವ್ರಿ ಚಪಾತಿ ಸಾಂಬಾರ್.
ಸಾಂಬಾರ್ ಐತಿ.
ಇಸ್ಮಾಯಿಲ್ ತಗೊಂಡ ಚಪಾತಿ ಸಾಂಬಾರ್, ಮಸ್ತ್ ಬಗ್ಗೆ ಚಪಾತಿ ಸಾಂಬಾರ್ ತಿನ್ನೋಣ ಪೈಲ ತಿನ್ನಕೋ ಅನ್ನಾಗ ಸ್ವಲ್ಪ ಖಾನಾ ಅದಕ್ಕೆ ಟಾರ್ಚ್ ಹಚ್ಚಿದೆನು.
ಸಾಂಬಾರ್ ಇಷ್ಟು ಚೆನ್ನಾಗಿದೆ ಇವತ್ತು.
One two three.
ನಂಗೇನ್ ಬ್ಯಾಡ.
ಬರೋಬರ್.
ಈಗ ಇಸ್ಮಾಯಿಲ್ ಜೊತೆ ಎಗ್ ರೈಸ್ ತಿನ್ನಕ್ ಬಂದೇವ್ರಿ. ಎಗ್ ರೈಸ್ ಹೆಂಗೈತಿ? ಚಲೋ ಐತಿ ಎಗ್ ರೈಸ್?
ಹ್ಮ್ ಓಕೆ ಓಕೆ
ಎಲ್ಲ ಓಕೆ ಓಕೆ ಅಂದ್ರೆ ಹೆಂಗೋ
ಬೆಂಗಳೂರು ಓಕೆ ಓಕೆ ನನ್ನ ಚಲೋ ಅಂತ ಯಾಕೆ ಹೇಳ್ಬೇಕು?
ಯಾಕೋ? ಹೇ ಗಾಯ್ಸ್, ಫೈನಲಿ ಈಗ ಮನೆಗೆ ಬಂದು ರೀ. ಊಟ ಮಾಡಕ ರೊಟ್ಟಿ ಮನಿ ಬಸವೇಶ್ವರ ಖಾನಾವಳಿ ಹೋಗ್ತಾವ ಅಂತ ಹೇಳಿದ್ದು ಕರೆ. ಹೋಗ್ತಾ ಹೋಗ್ತಾ ಅಲ್ಲೊಂದು ಫುಡ್ ಸ್ಟ್ರೀಟ್ ಕತ್ಲೆ ಇತ್ತು. ಅಲ್ಲಿ ಹೋಗಿ ಫಸ್ಟ್ ನಾವು ತಿಂದು ರೀ ಪಡ್ಡ. ಪಡ್ಡ ಹೆಂಗಿತ್ತು ಇಸ್ಮಾಯಿಲ್? ಪಡ್ಡ ಅವಂಕ ಗೊತ್ತಾಗತ್ತಿಲ್ಲ, ಅಟ್ ಸ್ವಲ್ಪ ತಲೆ ಕೆರ್ಕೊಳಕತ್ತಾರಿ. ಅಂದ್ರೆ ಸ್ವಲ್ಪ ಹುಳಿ ಹುಳಿ ಐತಲ್ರಿ, ಅದಕ್ಕೆ ಪಡ್ಡ ಸ್ವಲ್ಪ ಅಲ್ಲೇ ಅರ್ಧ ತಿಂದ, ಅದರ ಪೂರ್ತಿ ತಿಂದ್ರಿ. ಜರ ಅಟ್ಟ ಚಲೋ ಹತ್ತಿಲ್ಲ ಟೇಸ್ಟ್.
ಒಂದೇ ಪ್ಲೇಟ್.
ಒಂದು ಪ್ಲೇಟ್ ತಿಂದ್ರಿ ಹಾಫ್. ಆಮೇಲೆ ನೆಕ್ಸ್ಟ್ ಅಲ್ಲಿಂದ ಹೋದ್ರಿ, ಅಲ್ಲಿ ಚಪಾತಿ ಮಾಡಕತ್ತಾರತ್ತ. ಅಲ್ಲಿ ಬರ್ದಿರ್ರಿ ಅವ್ರು ಉತ್ತರ ಕರ್ನಾಟಕ ಊಟ ಆತ. ನೋಡಿದ್ರ ಚಪಾತಿ ಇಷ್ಟಿಟ್ಟು ಮಾಡ್ರಿ, ಮೂವತ್ತು ರೂಪಾಯಿ ತೊಗೊಂಡ್ರಿ. ಭಾಳ ಕೆಟ್ಟ ಹಚ್ಚಿತ್ರಿ ಗೈಸ್ ನಮ್ಗೆ ಅಲ್ಲಿ. ಆಮೇಲೆ ನೆಕ್ಸ್ಟ್ ಅಲ್ಲಿಂದ ನಾವು ಹೋದ್ರಿ.
ನಾಟಕ.
ಅರೆ ಮನ್ಕೊಲಗ ರೀ, ದಿಲ್ ದಕ್ತಾ ಹಿ ಮೇರಾ ಸಬ್ ಸಬ್ ಹಾಕಿ.
ಹಾಂ,
ನೆಕ್ಸ್ಟ್ ಅಲ್ಲಿಂದ ಹೋದ್ರಿ ಪಾನಿಪುರಿ. ಪಾನಿಪುರಿ ಚಲೋ ಇರ್ತಾವ್ರಿ ಖರೆ. ತಿಂದ ಕೂಡ್ಲೆ ಜರ ನಾಲಿಗೆ ಹತ್ತಾಕೈತ್ರಿ, ಅವಾಗ ಜರ ಉರ್ಯಾಕೈತ್ರಿ, ಸೆನ್ಸೇಷನ್ ಆಗೈತು. ಆಮೇಲೆ ಅಲ್ಲಿ
ನಂಗೇನು ಹಂಗಾಗಿಲ್ಲ ರೀ, ಚಲೋ ಇತ್ತು.
ಜೂಟ್ ಬೋಲ್ ಜೂಟ್ ಬೋಲ್ ವ್ಯೂಸ್ ಆಗ ವ್ಯೂಸ್. ಆಮೇಲೆ ನೆಕ್ಸ್ಟ್ ಗೈಸ್ ಅಲ್ಲಿಂದ
ಝೂಟ್ ಬೋಲ್ ಕೆ ಪೈಸೆ ಕಮಾತಾನೆ.
ಅದು ಬಿಟ್ರಿ. ಹಾಂ, ಅಲ್ಲಿಂದ ನೆಕ್ಸ್ಟ್ ನಾವು ಹೋದು ರೀ ಏನಂದ್ರೆ ಎಗ್ ರೈಸ್ ಅಂಗಡಿಗೆ. ಈಗ ನಾನಂತೂ ಸ್ವಲ್ಪ ದಿನ ನಾನ್ ವೆಜ್ ತಿನ್ ಬಂದ್ ಮಾಡಿದ್ದೇನೆ ರೀ. ಸ್ವಲ್ಪ ಹಂಗೆ ಏನೋ ಸ್ವಲ್ಪ ಪಾಳಸತ್ತೇನೆ ರೀ, ಅದಕ್ಕೆ ಬಂದ್ ಮಾಡಿದ್ದೇನೆ ರೀ ನಲ್ವತ್ತು ದಿವಸ. ಆಮೇಲೆ ಅದಂತರ ತಿನ್ ತಿಂತನ್ನ ತಿನ್ನಂಗಿರತ್ತಲ್ಲ, ತಿಂತನ್ನ, ಹಾಂ ಬಿಡಂಗಿಲ್ಲ.
ಬಿಡಂಗಿಲ್ಲ.
ಇಷ್ಟಿಟ್ಟಾದ್ರೂ ಭೀ ತಿಂತೀನಿ ರೀ.
ಎಷ್ಟು ತಿಂತೀನಿ.
ಇರ್ತೀನಿ ಇಷ್ಟಿಷ್ಟು ಇಷ್ಟಿಷ್ಟೇ ಆಡಿಯನ್ಸ್ಗೆಲ್ಲ ಹೇಳ್ಬೇಕು ನೀವೆಲ್ಲ ತಿನ್.
ಹ್ಞೂ,
ಹ್ಞೂ ಆಮೇಲೆ ನೆಕ್ಸ್ಟ್ ಗೈಸ್ ಏನಾಯ್ತು ಅಂದ್ರೆ ಅಲ್ಲಿ ಹೋಗಿ ಎಗ್ ರೈಸ್ ತೊಗೊಂಡ್ರಿ. ನೀವು ಎಗ್ ರೈಸ್ ತಿಂದಾಗ ನಾ ಹಿಂಗೆ ನೋಡ್ಕೊತ ನಿಂತೀನಿ ರೀ, ಕೂತೀನಿ ರೀ ನಿಂತಿಲ್ಲ. ಆಮೇಲೆ ಅದಾಯ್ತು. ಆಮೇಲೆ ಬರ್ತಾ ಅಲ್ಲಿ ಸ್ವಲ್ಪ ಟು ಬಿ ಎಚ್ ಕೆ ಏನೇನೋ
ವೇದಿಕೆ ಒಂದು.
ಏನೇನೋ ಆಗ್ಬೇಕು. ಹಾಂ, two B H K one B H K ಏನೋ ಐತ್ರಿ ಅದ ಫುಲ್ಲಿ ಫರ್ನಿಶ್ಡ. ಕಾಲ್ ಹಚ್ಚಿದ್ರೆ ಅವ್ರು ರೆಸ್ಪಾನ್ಸ್ ಮಾಡಲ್ಲ, ಮತ್ತೆ ಅಲ್ಲೇ ಇಟ್ಟು ರೀ. ಮತ್ತೆ ಮನೆಗೆ ಬಂದಿವ್ರಿ. ಈಗ ಇಷ್ಟೆಲ್ಲ ಆಯ್ತು ನೋಡ್ರಿ ಇವತ್ತಿಂದ ರಾಮಾಯಣ.
ಮತ್ತು ನೀನು ತಿಂದೆ?
ಆ್ಯಂಡ್ ಹಾಂ, ನಾ ಬರ್ತಾ ಐಸ್ ಕ್ರೀಮ್ ತಿಂದಿನಿ ರೀ guys, May ice cream fruit salad ತಿಂದಿನಿ ರೀ.
Ice cream.
ಇಷ್ಟೆಲ್ಲ ಆಯ್ತು ಇವತ್ತ. ಆಮೇಲೆ ರೀ I hope ನಾಳೆಯಿಂದ ನಮ್ಮ ರೂಮಲ್ಲಿ ಕರೆಕ್ಟಾಗಿ ನೀರು ಇರುತ್ತಂತ. ಸೊ ಮಾರ್ನಿಂಗ್ ಝಳ್ಕ ಮಾಡಿ ಹೋಗ್ತೇನೆ ರೀ ಮತ್ತೆ. ಸೊ I hope ಇವತ್ತಿನ ಬ್ಲಾಗ್ ಇಷ್ಟ ಆಗಿರ್ಬೋದು ನಿಮ್ಗೆ. ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ಗೊತ್ತೈತಲ್ರಿ?
ಲೈಕ್ಸ್, ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ಸ್ ಅಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you so much for watching guys. Okay, bye
Good night.
bye bye, good night.
<laughs>